ಹಾಯ್, ನಮಸ್ಕಾರ. Gandhi smruti 14ನೇ ಭಾಗಕ್ಕೆ ತಮಗೆ ಸ್ವಾಗತ. ಗಾಂಧೀಜಿಯವರು ತಮ್ಮ ಆತ್ಮಕಥೆಯನ್ನು ನನ್ನ ಸತ್ಯಾನ್ವೇಷಣೆ ಎಂಬ ಗ್ರಂಥದಲ್ಲಿ ಬರೆದಿದ್ದಾರೆ. ಆ ಗ್ರಂಥವನ್ನು ವಾಚನ ಮಾಡುವ ಮುಖಾಂತರ ನಾವು ಕೇಳೋಣ.
ಅದೇ ಸಂಜೆ ನಾನು ನಡಿಯಾದ್ಗೆ ಹೋಗಬೇಕಾಗಿತ್ತು. ನಾನು ಬಹಳ ಕಷ್ಟದಿಂದ ಸಾಬರಮತಿ ಸ್ಟೇಷನ್ಗೆ ನಡೆದುಕೊಂಡು ಹೋದೆ. ಅದರ ದೂರ 10 ಫರ್ಲಾಂಗ್ ಮಾತ್ರ. ಅಹಮದಾಬಾದ್ನಲ್ಲಿ ಶ್ರೀ ವಲ್ಲಭಾಯಿ ನನ್ನ ಜೊತೆ ಸೇರ್ಕೊಂಡ್ರು. ನನಗೆ ಹುಷಾರಿಲ್ಲ ಅನ್ನೋದು ಅವರಿಗೆ ಕಂಡಿತು. ಆದರೆ ನನ್ನ ನೋವು ಎಷ್ಟು ಸಹಿಸಲು ಅಸಾಧ್ಯ ಅನ್ನೋದನ್ನ ಊಹಿಸ್ಲಿಕ್ಕೆ ಅವರಿಗೆ ಅವಕಾಶ ಕೊಡಲಿಲ್ಲ. ನಾವು ಸುಮಾರು 10 ಗಂಟೆಯ ವೇಳೆಗೆ ನಡಿಯಾದ ತಲುಪಿದೆವು. ಅಲ್ಲಿ ನಮ್ಮ ಕೇಂದ್ರವಾಗಿದ್ದಂಥ ಹಿಂದೂ ಅನಾಥಾಶ್ರಮ ರೈಲು ಸ್ಟೇಷನ್ನಿಂದ ಅರ್ಧ ಮೈಲಿ ದೂರದಲ್ಲಿತ್ತು. ಆದರೆ ನನಗೆ ಅದು 10 ಮೈಲಿ ಹಾಗೆ ತೋರಿತು. ನಾನು ಬಹಳ ಕಷ್ಟಪಟ್ಟು ಅಲ್ಲಿಗೆ ಹೋಗಿ ಸೇರಿದೆ. ಆದರೆ ನೋವು ಸಹಿಸಲು ಅಸಾಧ್ಯ ಆಗತೊಡಗಿತು. ಪಾಯ್ಖಾನೆ ಮನೆ ದೂರದಲ್ಲಿ ಇದ್ದಿದ್ರಿಂದ ಅದಕ್ಕೆ ಹೋಗಿ ಬರಲು ಶಕ್ತಿ ಇಲ್ಲದೆ ಮಗ್ಗಲು ಕೊಠಡಿಯಲ್ಲಿ ಒಂದು ಕಮೋಡ್, ರೋಗಿಗಳು ಪಾಯ್ಖಾನೆಗೆ ಉಪಯೋಗಿಸುತ್ತಾರಲ್ಲ ಅಂತ ಉಪಕರಣ, ಅಂತ ಒಂದು ಕಮೋಡ್ ಇಡುವಂತೆ ನಾನು ಹೇಳಿದೆ. ಅದನ್ನು ಕೇಳಲು ನನಗೆ ನಾಚಿಕೆ ಆಯಿತು. ಆದರೆ ಬೇರೆ ದಾರಿ ಇರಲಿಲ್ಲ. ಫೂಲ್ಚಂದ್ರು ತತ್ಕ್ಷಣ ಕಮೋಡನ್ನ ತೆಗೆದುಕೊಂಡು ಬಂದರು. ಮಿತ್ರರೆಲ್ಲ ಚಿಂತಾಗ್ರಸ್ತರಾಗಿ ನನ್ನ ಸುತ್ತ ನೆರೆದರು. ಅವರು ಅಪಾರ ಪ್ರೇಮದಿಂದಲೂ ಎಚ್ಚರಿಕೆಯಿಂದಲೂ ನನ್ನನ್ನು ಉಪಚರಿಸ್ತಾ ಇದ್ರು. ಆದರೆ ನನ್ನ ನೋವನ್ನ ಪರಿಹರಿಸುವುದು ಅವರಿಗೆ ಸಾಧ್ಯ ಇರಲಿಲ್ಲ. ನನ್ನ ಹಠದಿಂದ ಅವರ ನಿಸ್ಸಹಾಯಕತೆ ಇನ್ನೂ ಹೆಚ್ಚಾಯಿತು. ನಾನು ಎಲ್ಲ ವೈದ್ಯ ಸಹಾಯವನ್ನ ತಿರಸ್ಕರಿಸಿದ್ದೆ. ಔಷಧಿ ಬೇಡ, ನನ್ನ ತಪ್ಪಿಗಾಗಿ ಪ್ರಾಯಶ್ಚಿತ್ತವನ್ನು ಅನುಭವಿಸ್ತೇನೆ ಅಂತ ಹೇಳಿದೆ. ಅದರಿಂದ ಅವರು ನಿರುಪಾಯರಾಗಿ ನಿರಾಸೆಯಿಂದ ನೋಡುತ್ತಾ ನಿಂತರು. 24 ಗಂಟೆಗಳ ಒಳಗಾಗಿ ನನಗೆ 25 ಅಥವಾ 30 ಸಲ ಕಾಲಪ್ರವೃತ್ತಿಯಾಗಿದ್ದಿರಬಹುದು. ನಾನು ಉಪವಾಸ ಹೂಡಿದೆ. ಪ್ರಾರಂಭದಲ್ಲಿ ಹಣ್ಣಿನ ರಸವನ್ನು ಕೂಡ ತೆಗೆದುಕೊಳ್ತಾ ಇರಲಿಲ್ಲ. ನನ್ನ ಹಸಿವು ಪೂರ್ತಿಯಾಗಿ ಮರೆಯಾಗಿತ್ತು. ನಾನು ಅದುವರೆಗೆ ನನ್ನದು ವಜ್ರಕಾಯ ಅಂತ ಯೋಚಿಸಿದ್ದೆ. ಆದರೆ ಈಗ ನನ್ನ ದೇಹ ಒಂದು ಮಣ್ಣಿನ ಮುದ್ದೆಯಾಗಿರೋದು ಕಂಡಿತು. ರೋಗವನ್ನ ತಡೆಯುವ ಶಕ್ತಿ ಅದಕ್ಕೆ ಹೋಗ್ಬಿಟ್ಟಿತ್ತು. ಡಾಕ್ಟರ್ ಖಾನ್ಗಾರ್ ಅವರು ಬಂದು ನಾನು ಔಷಧಿಯನ್ನ ಸೇವಿಸಬೇಕು ಅಂತ ಬಹಳ ಒತ್ತಿ ಹೇಳಿದ್ರು. ನಾನು ತಿರಸ್ಕರಿಸಿದೆ. ಅವರು ನನಗೆ ಒಂದು ಇಂಜೆಕ್ಷನ್ ಕೊಡಲು ಮುಂದೆ ಬಂದರು. ನಾನು ಅದನ್ನು ತಿರಸ್ಕರಿಸಿದೆ. ಇಂಜೆಕ್ಷನ್ಗಳ ವಿಷಯದಲ್ಲಿ ಆ ಕಾಲದಲ್ಲಿ ನನ್ನ ಅಜ್ಞಾನ ಶುದ್ಧ ಹಾಸ್ಯಾಸ್ಪದವಾಗಿತ್ತು. ಇಂಜೆಕ್ಷನ್ನಲ್ಲಿ ಯಾವುದಾದರೂ ಪ್ರಾಣಿಯ ಹಾಲು ಇರುವುದು ಅಂತ ನಾನು ನಂಬಿದ್ದೆ. ಆದರೆ ಅನಂತರ ನನಗೆ ಗೊತ್ತಾಯಿತು, ಡಾಕ್ಟರ್ ಖಾನ್ಗಾ ಸೂಚಿಸಿದ ಇಂಜೆಕ್ಷನ್ ಮೂಲಿಕೆಗಳ ಪದಾರ್ಥ ಅಂತ. ಆದರೆ ಆ ವೇಳೆಗೆ ಕಾಲ ಮೀರಿ ಹೋಗಿದ್ರಿಂದ ಆ ಜ್ಞಾನದಿಂದ ಏನೂ ಪ್ರಯೋಜನ ಆಗಲಿಲ್ಲ. ಭೇದಿ ಆಗುತ್ತಲೇ ಇತ್ತು. ನಾನು ಪೂರ್ಣವಾಗಿ ನಿಶಕ್ತನಾಗಿದ್ದೆ. ನಿಶಕ್ತಿಯಿಂದ ಸನ್ನಿಪಾತ ಜ್ವರ ಉಂಟಾಯಿತು. ಸ್ನೇಹಿತರು ಇನ್ನೂ ಹೆಚ್ಚು ಚಿಂತೆಗೊಳಗಾಗಿ ಹೆಚ್ಚು ಹೆಚ್ಚು ವೈದ್ಯರನ್ನ ಕರೆತಂದ್ರು. ಆದರೆ ಅವರ ಸಲಹೆಗೆ ಕಿವಿಗೊಡದ ರೋಗಿಯನ್ನ ಕಟ್ಟಿಕೊಂಡು ಅವರು ಮಾಡೋದಾದ್ರೂ ಏನು? ಸೇಠ್ ಅಂಬಾಲಾಲ್ರು ಅವರ ಧರ್ಮಪತ್ನಿಯವರು ನಡಿಯಾದ್ಗೆ ಬಂದರು. ನನ್ನ ಜತೆಯ ಕೆಲಸಗಾರರೊಂದಿಗೆ ಸಮಾಲೋಚನೆ ನಡೆಸಿದ ನಂತರ ನನ್ನನ್ನ ತಮ್ಮ ಅಹಮದಾಬಾದಿನ ಮಿರ್ಜಾಪುರ್ ಬಂಗಲೆಗೆ ಅತ್ಯಂತ ಎಚ್ಚರಿಕೆಯಿಂದ ಕರ್ಕೊಂಡು ಹೋದರು. ಆ ಕಾಯಿಲೆಯಲ್ಲಿ ಅವರು ನನಗೆ ಮಾಡಿದ ಪ್ರೇಮಯುತ ನಿಷ್ಕಾಮ ಸೇವೆಗಿಂತ ಹೆಚ್ಚಿನ ಸೇವೆ ಯಾರಿಗೂ ದೊರೆಯುವುದು ಸಾಧ್ಯ ಇಲ್ಲ. ಆದರೆ ಒಂದು ರೀತಿಯ ಸಣ್ಣ ಜ್ವರ ಬರ್ತಲೇ ಇದ್ದು ದಿನದಿನಕ್ಕೆ ದೇಹ ಕ್ಷೀಣಿಸತೊಡಗಿತ್ತು. ನೀವು ಹಸಿಯ ಮೊಟ್ಟೆಯನ್ನ ತೆಗೆದುಕೊಂಡ್ರೆ ನಿಮ್ಮ ದೇಹ ಶಕ್ತಿಯುಕ್ತವಾಗ್ತದೆ, ಬೇಗ ಶಕ್ತಿ ಕೂಡಿಕೊಳ್ಳುತ್ತದೆ ಅಂತ ನನಗೆ ಭರವಸೆ ಇದೆ. ಮೊಟ್ಟೆ ಹಾಲಿನಂತೆ ಅದು ಮಾಂಸ ಅಲ್ಲ, ದೋಷ ಇಲ್ಲ. ಎಲ್ಲ ಮೊಟ್ಟೆಗಳಿಂದಲೂ ಮರಿಗಳು ಹುಟ್ಟೋದಿಲ್ಲ ಅನ್ನೋದು ನಿಮಗೆ ಗೊತ್ತಿದೆ. ಇಂತಹ ಜೀವಾಣುರಹಿತ ಮೊಟ್ಟೆಗಳು ಮಾರುಕಟ್ಟೆಯಲ್ಲಿ ಸಿಗ್ತವೆ ಅಂತ ಹೇಳಿದರು. ನಾನು ಜೀವಾಣುರಹಿತ ಮೊಟ್ಟೆಗಳನ್ನು ತೆಗೆದುಕೊಳ್ಳಲಿಕ್ಕೂ ಕೂಡ ಸಿದ್ಧನಾಗಿರಲಿಲ್ಲ. ಆದರೆ ನನ್ನ ಆರೋಗ್ಯ ಸ್ಥಿತಿ ಉತ್ತಮಗೊಂಡದ್ರಿಂದ ನಾನು ಸಾರ್ವಜನಿಕ ಕಾರ್ಯಗಳಲ್ಲಿ ಉತ್ಸಾಹ ವಹಿಸತೊಡಗಿದೆ. ಮಾಥರಾನ್ಗೆ ಹೋಗಿ ಕೆಲ ಕಾಲ ಅಲ್ಲಿ ಉಳಿದ್ರೆ ನನ್ನ ಆರೋಗ್ಯ ಬೇಗ ಉತ್ತಮಗೊಳ್ಳುತ್ತದೆ ಅಂತ ಮಿತ್ರರು, ವೈದ್ಯರು ಸೂಚಿಸಿದರು. ನಾನು ಅಲ್ಲಿಗೆ ಹೋದೆ. ಆದರೆ ಮಾಥರಾನ್ ನೀರು ಉಪ್ಪು ನೀರು, ಅದರಿಂದ ನಾನು ಅಲ್ಲಿ ಉಳಿಯೋದು ತುಂಬಾ ಕಷ್ಟ ಆಯ್ತು. ನಾನು ಅನುಭವಿಸಿದ್ದ ಆಮಶಂಕೆಯ ಫಲವಾಗಿ ಗುದದ್ವಾರ ಬಹು ಸೂಕ್ಷ್ಮ ಆಗ್ಬಿಟ್ಟಿತ್ತು. ಅದರಿಂದ ಮಲವಿಸರ್ಜನೆ ಕಾಲದಲ್ಲಿ ನನಗೆ ಸಹಿಸಲು ಅಸಾಧ್ಯವಾದಂತಹ ನೋವುಂಟಾಗ್ತಾ ಇತ್ತು. ಏನನ್ನಾದ್ರೂ ತಿನ್ನೋದು ಅಂದ್ರೆ ನಾನು ಭಯದಿಂದ ನಡುಗ್ತಾ ಇದ್ದೆ. ಒಂದು ವಾರ ಕಳೆಯೋದ್ರೊಳಗಾಗಿಯೇ ನಾನು ಮಾಥರಾನ್ ಬಿಟ್ಟು ಓಡಬೇಕಾಯ್ತು. ಆಗ ಶಂಕರ್ಲಾಲ್ ಬ್ಯಾಂಕರು ನನ್ನ ಆರೋಗ್ಯದ ರಕ್ಷಕರಾಗಿ ನಿಂತರು. ನನ್ನ ದೇಹಾರೋಗ್ಯದ ವಿಷಯದಲ್ಲಿ ಡಾಕ್ಟರ್ ದಲಾಲರ ಸಲಹೆಯನ್ನ ಪಡಿಬೇಕು ಅಂತ ಅವರು ಸೂಚಿಸಿದರು. ಅದರಂತೆ ಡಾಕ್ಟರ್ ದಲಾಲರು ಬಂದರು. ಶೀಘ್ರವಾದ ತೀರ್ಮಾನವನ್ನು ತೆಗೆದುಕೊಳ್ಳುವವರ ಶಕ್ತಿಯನ್ನ ನೋಡಿ ನಾನು ಮುಗ್ಧನಾದೆ. ನೀವು ಹಾಲನ್ನು ತೆಗೆದುಕೊಂಡ ಹೊರತು ನಿಮ್ಮ ದೇಹವನ್ನ ಪುಷ್ಟಿಯುತವಾಗಿ ಮಾಡೋದು ನನ್ನಿಂದ ಸಾಧ್ಯ ಇಲ್ಲ. ಜೊತೆಗೆ ನೀವು ಕಬ್ಬಿಣ ಮತ್ತು ಆರ್ಸೆನಿಕ್ ಇಂಜೆಕ್ಷನ್ ತೆಗೆದುಕೊಳ್ಳೋದಾದ್ರೆ ನಿಮ್ಮ ದೇಹವನ್ನ ಮೊದಲಿನಂತೆ ಪುಷ್ಟಿಯಾಗಿ ಮಾಡಲು ನಾನು ಭರವಸೆ ಕೊಡ್ತೇನೆ ಅಂತ ಹೇಳಿದ್ರು. ನಾನು ನೀವು ಇಂಜೆಕ್ಷನ್ಗಳನ್ನ ಕೊಡಬಹುದು, ಆದ್ರೆ ಹಾಲಿನ ವಿಷಯ ಬೇರೆ ಪ್ರಶ್ನೆ, ಹಾಲು ತೆಗೆದುಕೊಳ್ಳೋದಿಲ್ಲ ಅಂತ ನಾನು ವ್ರತ ಹಿಡಿದಿದ್ದೇನೆ ಅಂದೆ. ಡಾಕ್ಟರ್ ಏನು ಆ ವ್ರತ ಅಂತ ಕೇಳಿದ್ರು. ನಾನು ಅವರಿಗೆ ನನ್ನ ಪ್ರತಿಜ್ಞೆಯ ಪೂರ್ಣ ಕಥೆಯನ್ನ ಹೇಳಿದೆ. ಹಾಲನ್ನು ಕರೆಯುವಾಗ ಎಮ್ಮೆ ಮತ್ತು ಹಸುಗಳಿಗೆ ಹಿಂಸೆ ಮಾಡಿ ಕರೆಯುವುದು ನನಗೆ ಗೊತ್ತಾದಂದಿನಿಂದ ನನಗೆ ಹಾಲಿನಲ್ಲಿ ಪೂರ್ಣ ಅರುಚಿ ಉಂಟಾಗಿದೆ. ಜೊತೆಗೆ ಹಾಲು ಮನುಷ್ಯನ ಸ್ವಾಭಾವಿಕವಾದಂತಹ ಆಹಾರ ಅಲ್ಲ ಅನ್ನೋದು ಎಂದಿನಿಂದಲೂ ನನ್ನ ಅಭಿಪ್ರಾಯ. ಆದ್ರಿಂದ ನಾನು ಹಾಲಿನ ಉಪಯೋಗವನ್ನೇ ಬಿಟ್ಟುಬಿಟ್ಟಿದ್ದೇನೆ. ಈ ಸಂಭಾಷಣೆ ನಡೀತಾ ಇರುವಾಗ ಕಸ್ತೂರ್ಬಾ ಕೂಡ ಅಲ್ಲಿ ನಿಂತು ಕೇಳ್ತಾ ಇದ್ರು. ಹಾಗಾದ್ರೆ ಆಡಿನ ಹಾಲನ್ನು ಕುಡಿಲಿಕ್ಕೆ ನಿಮ್ಮ ಆಕ್ಷೇಪಣೆ ಏನೂ ಇಲ್ವಲ್ಲ ಅಂತ ಆಕೆ ಮಧ್ಯೆ ಬಾಯಿ ಹಾಕಿ ಹೇಳಿದ್ಲು. ಡಾಕ್ಟ್ರು ಅದೇ ಸರಣಿಯನ್ನ ಮುಂದುವರಿಸಿ, ನೀವು ಆಡಿನ ಹಾಲನ್ನು ಕುಡಿದ್ರೆ ನನಗೆ ಅಷ್ಟೇ ಸಾಕು ಅಂತ ಹೇಳಿದ್ರು. ನಾನು ಆಸೆಗೆ ಬಲಿಯಾದೆ. ಸತ್ಯಾಗ್ರಹದ ಹೋರಾಟವನ್ನ ನಡೆಸಬೇಕು ಅನ್ನುವಂಥ ನನ್ನ ತೀವ್ರ ಇಚ್ಛೆ, ಬದುಕಬೇಕು ಅನ್ನುವಂಥ ಬಲವಾದ ಆಸೆ ನನ್ನಲ್ಲಿ ಹುಟ್ಟಿತು. ಆದ್ರಿಂದ ನಾನು ಪ್ರತಿಜ್ಞೆಯನ್ನ ಅಕ್ಷರಶಃ ಪಾಲಿಸುವುದರಲ್ಲಿ ಮಾತ್ರ ತೃಪ್ತನಾದೆ. ಅದರ ಇಂಗಿತವನ್ನ ಕೈಬಿಟ್ಟೆ. ನಾನು ಪ್ರತಿಜ್ಞೆಯನ್ನ ತೆಗೆದುಕೊಂಡಾಗ ನನ್ನ ಮನಸ್ಸಿನಲ್ಲಿದ್ದುದು ಹಸು ಎಮ್ಮೆಗಳ ಹಾಲು ಎಂಬುದು ನಿಶ್ಚಯ. ಆದರೆ ಅದರ ವ್ಯಾಪ್ತಿಯಲ್ಲಿ ಎಲ್ಲ ಪ್ರಾಣಿಗಳ ಹಾಲು ಸೇರಿತ್ತು. ಹಾಲು ಮನುಷ್ಯನ ಸ್ವಾಭಾವಿಕವಾದ ಆಹಾರ ಅಲ್ಲ ಅನ್ನೋದು ಎಲ್ಲಿಯವರೆಗೆ ನನ್ನ ಅಭಿಪ್ರಾಯವೋ ಅಲ್ಲಿಯವರೆಗೆ ನಾನು ಹಾಲನ್ನು ಉಪಯೋಗಿಸುವುದು ಸರಿಯಲ್ಲ. ಆದರೂ ಇವೆಲ್ಲವನ್ನ ಅರ್ತಿದ್ರು ನಾನು ಆಡಿನ ಹಾಲನ್ನು ಕುಡಿಲಿಕ್ಕೆ ಒಪ್ಪಿದೆ. ಸತ್ಯ ನಿಷ್ಠೆಗಿಂತ ಜೀವಿಸಬೇಕೆಂಬ ಆಸೆ ಪ್ರಬಲ ಆಯಿತು. ಒಂದು ಸಲದ ಮಟ್ಟಿಗೆ ಸತ್ಯದ ಆರಾಧಕನಾದ ನಾನು ಸತ್ಯಾಗ್ರಹ ಹೋರಾಟವನ್ನು ನಡೆಸುವ ಪ್ರಬಲವಾದ ಇಚ್ಛೆಯಿಂದ ಸತ್ಯದ ಮಾರ್ಗವನ್ನು ಬಿಟ್ಟುಬಿಟ್ಟೆ. ನನ್ನಲ್ಲಿ ಅದರ ನೆನಪು ಈಗಲೂ ನನ್ನ ಹೃದಯವನ್ನು ತಳಮಳಗೊಳಿಸ್ತಾ ಇದೆ. ನನ್ನಲ್ಲಿ ಪಶ್ಚಾತ್ತಾಪವನ್ನು ತುಂಬುತ್ತಾ ಇದೆ. ಆಡಿನ ಹಾಲನ್ನ ಬಿಟ್ಟು ಬಿಡುವುದು ಹೇಗೆ ಅಂತ ನಾನು ಯಾವಾಗಲೂ ಯೋಚಿಸ್ತಲೇ ಇದ್ದೇನೆ. ಆದ್ರೆ ಜನಸೇವೆ ಮಾಡಬೇಕು ಅನ್ನುವಂಥ ಈ ಸೂಕ್ಷ್ಮವಾದ ಆಸೆಯಂತೂ ನನ್ನನ್ನು ಇನ್ನೂ ಬಿಟ್ಟಿಲ್ಲ. ಅದರಿಂದ ನಾನು ಬಂಧಿತನಾಗಿದ್ದೇನೆ. ಅಹಿಂಸೆಯನ್ನು ಕುರಿತ ನನ್ನ ಪರಿಶೋಧನೆಗಳಲ್ಲಿ ಆಹಾರ ವಿಷಯದ ನನ್ನ ಪ್ರಯೋಗಗಳು ನನಗೆ ಪ್ರಿಯವಾಗಿವೆ. ಅವು ಆ ಪರಿಶೋಧನೆಯ ಒಂದು ಭಾಗ. ಅವುಗಳಿಂದ ನನಗೆ ಮನೋರಂಜನೆಯೂ ಆನಂದವೂ ಉಂಟಾಗ್ತದೆ. ನನಗೆ ಇನ್ನೂ ಪೂರ್ಣವಾಗಿ ಗುಣಮುಖವಾಗಿಯೇ ಇರಲಿಲ್ಲ. ಆಗ ತಾನೇ ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ದ ರೌಲಟ್ ಸಮಿತಿಯ ವರದಿಯನ್ನ ನಾನು ಸ್ವಾಭಾವಿಕವಾಗಿ ಓದಿದೆ. ಅದರ ಶಿಫಾರಸುಗಳನ್ನ ನೋಡಿ ನಾನು ಗಾಬರಗೊಂಡೆ. ಶಂಕರ್ಲಾಲ್ ಬ್ಯಾಂಕರ್ ಮತ್ತು ಉಮರ್ ಸೋಬಾನಿ ನನ್ನಲ್ಲಿ ಬಂದು ಈ ವಿಷಯದಲ್ಲಿ ನೀವು ಯಾವುದಾದರೂ ಕಾರ್ಯಕ್ರಮವನ್ನ ತತ್ಕ್ಷಣ ತೆಗೆದುಕೊಳ್ಬೇಕು ಅಂತ ಹೇಳಿದರು. ಒಂದು ತಿಂಗಳಿನ ಒಳಗಾಗಿ ನಾನು ಅಹಮದಾಬಾದ್ಗೆ ಹೋದೆ. ಅಲ್ಲಿ ನನ್ನನ್ನ ನೋಡ್ಲಿಕ್ಕೆ ವಲ್ಲಭಭಾಯಿ ನಿತ್ಯ ಬರ್ತಾ ಇದ್ರು. ರೌಲಟ್ ಕಾನೂನುಗಳ ವಿಷಯದಲ್ಲಿ ನನಗಿದ್ದ ಭಯ ಆತಂಕಗಳನ್ನ ನಾನು ಅವರಿಗೆ ಹೇಳಿದೆ. ರೌಲಟ್ ಕಾನೂನುಗಳನ್ನ ವಿರೋಧಿಸಲಿಕ್ಕೆ ಏನಾದರೂ ಮಾಡಬೇಕು ಅಂತ ನಾನು ಅವರಿಗೆ ಹೇಳಿದೆ. ಅವರು ಈ ಪರಿಸ್ಥಿತಿಯಲ್ಲಿ ನಾನು ಏನನ್ನ ಮಾಡಬಹುದು ಅಂತ ಕೇಳಿದ್ರು. ಅದಕ್ಕೆ ನನ್ನ ಪ್ರತ್ಯುತ್ತರ ಹೀಗಿತ್ತು: ಸತ್ಯಾಗ್ರಹ ಪ್ರತಿಜ್ಞಾ ವಚನಕ್ಕೆ ರುಜು ಹಾಕುವ ನಾಲ್ಕಾರು ಜನ ಸಿಕ್ಕಿದ್ರು ಸಾಕು, ಈ ಮಸೂದೆಯನ್ನ ಏನಾದರೂ ಅವರು ಕಾನೂನಾಗಿ ಮಾಡಿದ್ರೆ ಕೂಡಲೇ ಇದನ್ನ ಸತ್ಯಾಗ್ರಹದಿಂದ ಎದುರಿಸಬೇಕು. ನಾನು ಹೀಗೆ ಹಾಸಿಗೆ ಹಿಡಿದು ಮಲಗದೇ ಇದ್ದಿದ್ರೆ ನಾನು ಒಬ್ಬನೇ ಇದನ್ನ ಎದುರಿಸಿ ಹೋರಾಡಿ ಉಳಿದವರು ಕೂಡ ನನ್ನನ್ನ ಹಿಂಬಾಲಿಸ್ತಾರೆ ಅಂತ ನಿರೀಕ್ಷಿಸ್ತಾ ಇದ್ದೆ. ಆದ್ರೆ ನನ್ನ ನಿಶಕ್ತ ಪರಿಸ್ಥಿತಿಯಲ್ಲಿ ಈ ಕಾರ್ಯಕ್ಕೆ ನಾನು ಸ್ವಲ್ಪವೂ ಸಮರ್ಥನಲ್ಲ ಅಂತ ಭಾವಿಸ್ತೇನೆ. ಈ ಮಾತುಕತೆಗಳ ಫಲವಾಗಿ ನನ್ನ ಪರಿಚಯ ಇದ್ದಂಥವರ ಒಂದು ಸಣ್ಣ ಸಭೆಯನ್ನ ಸೇರಿಸಬೇಕು ಅಂತ ತೀರ್ಮಾನ ಆಯಿತು. ರೌಲಟ್ ಸಮಿತಿಯವರ ಮುಂದೆ ಒದಗಿಸಿದ್ದ ಮತ್ತು ಅವರೇ ಭಾವಿಸಿದ್ದ ಸಾಕ್ಷ್ಯದ ದೃಷ್ಟಿಯಲ್ಲಿ ಅವರು ಮಾಡಿದ್ದ ಶಿಫಾರಸುಗಳಿಗೆ ಏನೂ ಆಧಾರವೇ ಇಲ್ಲ ಅಂತ ನನಗೆ ತೋರಿತು. ಆತ್ಮ ಗೌರವ ಇರುವ ಯಾವ ಪ್ರಜೆಯೂ ಅದಕ್ಕೆ ವಿಧೇಯನಾಗಿರುವುದು ಸಾಧ್ಯ ಇಲ್ಲ ಅಂತ ನಾನು ಭಾವಿಸಿದೆ. ವಲ್ಲಭಭಾಯಿಯವರ ಹೊರತು ಸಭೆಗೆ ಬಂದ ಉಳಿದವರು ಅಂತಂದ್ರೆ ಶ್ರೀಮತಿ ಸರೋಜಿನಿ ನಾಯ್ಡು, ಶ್ರೀ ಹಾರ್ನಿಮನ್, ದಿವಂಗತ ಉಮರ್ ಸೋಬಾನಿ, ಶಂಕರ್ಲಾಲ್ ಬ್ಯಾಂಕರ್ ಮತ್ತು ಶ್ರೀಮತಿ ಅನಸೂಯಾ ಬೆಹನ್.
ಸತ್ಯಾಗ್ರಹ ಪ್ರತಿಜ್ಞೆ ಆ ಸಭೆಯಲ್ಲಿ ಬರೆಯಲ್ಪಟ್ಟಿತು. ಅಲ್ಲಿದ್ದವರೆಲ್ಲ ಅದಕ್ಕೆ ಅಲ್ಲೇ ಸಹಿ ಹಾಕಿದ್ರು ಅಂತ ನನ್ನ ನೆನಪು. ಆ ಕಾಲದಲ್ಲಿ ನಾನು ಯಾವ ಪತ್ರಿಕೆಯನ್ನು ನಡೆಸ್ತಾ ಇರಲಿಲ್ಲ. ಆದ್ರೆ ಆಗಿಂದಾಗ್ಗೆ ಇತರ ದಿನಪತ್ರಿಕೆಗಳಲ್ಲಿ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದೆ. ಅದೇ ಪದ್ಧತಿಯನ್ನ ನಾನು ಅನುಸರಿಸಿದೆ. ಶಂಕರ್ಲಾಲ್ ಬ್ಯಾಂಕರ್ರು ಚಳವಳಿಯಲ್ಲಿ ಅತ್ಯಂತ ಉತ್ಸಾಹವನ್ನು, ಶ್ರದ್ಧೆಯನ್ನು ತೋರಿಸಿದರು. ಕಾರ್ಯಗಳನ್ನು ವ್ಯವಸ್ಥೆಗೊಳಿಸುವುದರಲ್ಲಿ ಅವರ ಆಶ್ಚರ್ಯಕರವಾದ ಸಂಘಟನಾ ಶಕ್ತಿ ಮತ್ತು ಕಾರ್ಯತತ್ಪರತೆಯ ಅರಿವು ನನಗೆ ಆ ಸಂದರ್ಭದಲ್ಲಿ ಮೊಟ್ಟ ಮೊದಲು ಆಯಿತು. ಆಗಲೇ ಇದ್ದ ಯಾವ ಸಂಸ್ಥೆಯೂ ಸತ್ಯಾಗ್ರಹದಂತಹ ಹೊಸ ಅಸ್ತ್ರವನ್ನ ಅಂಗೀಕರಿಸಿ ಉಪಯೋಗಿಸ್ತದೆ ಅನ್ನುವಂಥ ನಂಬಿಕೆ ನನಗೆ ತೋರಲಿಲ್ಲ. ಆದ್ದರಿಂದ ನನ್ನ ಸೂಚನೆಯಂತೆ ಸತ್ಯಾಗ್ರಹ ಸಭೆ ಅನ್ನುವಂಥ ಒಂದು ಹೊಸ ಸಂಸ್ಥೆಯ ಸ್ಥಾಪನೆ ಆಯಿತು. ಅದರ ಪ್ರಮುಖ ಸದಸ್ಯರೆಲ್ಲ ಬೊಂಬಾಯಿಯವರೇ ಆಗಿದ್ದರಿಂದ ಸಭೆಯ ಕಚೇರಿ ಬೊಂಬಾಯಿಯಲ್ಲೇ ಸ್ಥಾಪಿತ ಆಯಿತು. ಸತ್ಯಾಗ್ರಹದಲ್ಲಿ ಭಾಗವಹಿಸಲಿಕ್ಕೆ ಒಪ್ಪುವವರು ಪ್ರತಿಜ್ಞಾಪತ್ರಗಳಿಗೆ ಗುಂಪು ಗುಂಪಾಗಿ ಬಂದು ರುಜು ಹಾಕತೊಡಗಿದರು. ಹಸ್ತಪತ್ರಿಕೆಗಳು ಪ್ರಕಟವಾದವು. ಎಲ್ಲೆಲ್ಲಿಯೂ ಸಾರ್ವಜನಿಕ ಸಭೆಗಳು ನಡೆಯತೊಡಗಿದವು. ಎಲ್ಲವೂ ಖೇಡಾ ಸತ್ಯಾಗ್ರಹದ ಮಾದರಿಯಲ್ಲಿಯೇ ನಡೆಯತೊಡಗಿದವು. ನಾನು ಸತ್ಯಾಗ್ರಹ ಸಭೆಯ ಅಧ್ಯಕ್ಷನಾದೆ. ನನಗೂ ಈ ಸಭೆಯ ಬುದ್ಧಿವಂತ ಸದಸ್ಯರಿಗೂ ಸಹಮತವಿರುವ ಸಂಭವ ಕಡಿಮೆ ಎನ್ನುವುದು ನನಗೆ ಶೀಘ್ರದಲ್ಲಿಯೇ ಗೊತ್ತಾಯಿತು. ಸಭೆಯ ಕಾರ್ಯಕಲಾಪಗಳನ್ನೆಲ್ಲ ಗುಜರಾತಿ ಭಾಷೆಯಲ್ಲೇ ನಡೆಸಬೇಕು ಎನ್ನುವ ನನ್ನ ಹಠ ಮತ್ತು ಇತರ ವಿಚಿತ್ರವಾಗಿ ತೋರುವ ಕೆಲವು ಕಾರ್ಯವಿಧಾನಗಳು ಅವರಿಗೆ ವಿಶೇಷವಾದ ಚಿಂತೆಯನ್ನು, ಪೇಚಾಟವನ್ನು ಉಂಟು ಮಾಡಿದವು. ಅವರಲ್ಲೇ ಅನೇಕರು ನನ್ನ ವೈಚಿತ್ರ್ಯಗಳನ್ನೆಲ್ಲ ಸಹಿಸಿದ್ದು ಅವರ ಉದಾರತೆ ಅಂತಲೇ ಹೇಳಬೇಕು. ಆದರೆ ಸಭೆ ಬಹುಕಾಲ ಬದುಕುವುದಿಲ್ಲ ಅಂತ ನನಗೆ ಪ್ರಾರಂಭದಿಂದಲೇ ಸ್ಪಷ್ಟವಾಗಿತ್ತು. ಸತ್ಯಕ್ಕೆ ನಾನು ಕೊಡ್ತಾ ಇದ್ದಂಥ ಪ್ರಾಧಾನ್ಯ ಪ್ರಾರಂಭದಿಂದಲೇ ಕೆಲವು ಸದಸ್ಯರಿಗೆ ಅಪ್ರಿಯವಾಗಿತ್ತು. ಆದರೂ ಪ್ರಾರಂಭದಲ್ಲಿ ನಮ್ಮ ಹೊಸ ಕಾರ್ಯಕ್ರಮ ಜೋರಿನಿಂದ ನಡೆಯಿತು. ಚಳವಳಿ ಪ್ರಬಲವಾಯಿತು. ಹೀಗೆ ಒಂದು ಕಡೆ ರೌಲಟ್ ಸಮಿತಿ ವರದಿಗೆ ವಿರೋಧವಾಗಿ ಚಳವಳಿ ಪ್ರಮಾಣದಲ್ಲಿಯೂ ತೀವ್ರತೆಯಲ್ಲಿಯೂ ಬೆಳೆದ ಹಾಗೆ ಸರ್ಕಾರ ಆ ವರದಿಯನ್ನ ಕಾರ್ಯಗತ ಮಾಡಲು ಹೆಚ್ಚು ದೃಢತೆಯಿಂದ ಹಠ ತೊಟ್ಟು ಮಸೂದೆಯನ್ನು ಪ್ರಕಟಿಸಿತು. ನಾನು ಭಾರತದ ಶಾಸನ ಸಭೆಯ ಅಧಿವೇಶನಕ್ಕೆ ನನ್ನ ಜೀವಮಾನದಲ್ಲಿ ಒಂದು ಸಲ ಮಾತ್ರ ಹೋಗಿದ್ದೇನೆ. ಅದು ಈ ಮಸೂದೆ ಚರ್ಚೆ ಆಗ್ತಾ ಇದ್ದ ಕಾಲದಲ್ಲಿ. ಶಾಸ್ತ್ರಿಗಳು ಭಾವನಾಪೂರಿತವಾದ ಭಾಷಣ ಮಾಡಿ ಸರ್ಕಾರಕ್ಕೆ ಗಂಭೀರವಾದ ಎಚ್ಚರಿಕೆಯನ್ನು ಕೊಟ್ಟರು. ವೈಸ್ರಾಯರು ದಿಗ್ಭ್ರಾಂತರಾಗಿ ಆ ಭಾಷಣವನ್ನ ಕೇಳ್ತಾ ಇದ್ದಂತೆ ತೋರಿತು. ಅವರ ಪೂರ್ಣ ದೃಷ್ಟಿ ಶಾಸ್ತ್ರಿಗಳ ಮೇಲೆಯೇ ಇತ್ತು. ಶಾಸ್ತ್ರಿಗಳು ತಮ್ಮ ವಾಗ್ವೈಖರಿಯ ಉಷ್ಣ ಪ್ರವಾಹವನ್ನ ಹರಿಸಿದರು. ವೈಸ್ರಾಯರ ಮೇಲೆ ಆ ಭಾಷಣದ ಪರಿಣಾಮ ಆಗದಿರಲು ಸಾಧ್ಯವೇ ಇಲ್ಲ ಅಂತ ಆ ಗಳಿಗೆಯಲ್ಲಿ ನನಗೆ ತೋರಿತು. ಅದು ಅಷ್ಟು ಸತ್ಯವೂ ಭಾವಪೂರ್ಣವೂ ಆಗಿತ್ತು. ನಿಜವಾಗಿ ನಿದ್ರಿಸ್ತಾ ಇರುವವರನ್ನ ಮಾತ್ರ ನೀವು ಎಬ್ಬಿಸಬಹುದು. ಆದ್ರೆ ನೀವು ಏನು ಮಾಡಿದರೂ ಸುಮ್ಮಗೆ ನಿದ್ರೆ ಮಾಡುತ್ತಿರುವುದಾಗಿ ನಟಿಸುತ್ತಿರುವವನಿಗೆ ಅದರಿಂದ ಪರಿಣಾಮ ಉಂಟಾಗುವುದಿಲ್ಲ. ಸರ್ಕಾರದ ಪರಿಸ್ಥಿತಿ ಪೂರ್ಣವಾಗಿ ಅದೇ ಆಗಿತ್ತು. ಕಾನೂನಿನ ನಾಟಕದ ಒಣ ನಿಯಮವನ್ನು ಪಾಲಿಸಬೇಕು ಅನ್ನೋದಷ್ಟೇ ಆತುರ ಅದಕ್ಕೆ. ಅದು ತನ್ನ ತೀರ್ಮಾನವನ್ನು ಆಗಲೇ ಮಾಡಿತ್ತು. ಆದ್ರಿಂದ ಶಾಸ್ತ್ರಿಗಳು ಸರ್ಕಾರಕ್ಕೆ ಕೊಟ್ಟಂತ ಗಂಭೀರ ಎಚ್ಚರಿಕೆ ವ್ಯರ್ಥ ಆಯಿತು.
ಇಂತಹ ಪರಿಸ್ಥಿತಿಯಲ್ಲಿ ನನ್ನದು ಬರಿಯ ಅರಣ್ಯ ರೋದನವಲ್ಲದೆ ಮತ್ತೇನೂ ಆಗ್ತಾ ಇರಲಿಲ್ಲ. ನಾನು ವೈಸ್ರಾಯರನ್ನ ಕಂಡು ರೌಲಟ್ ಮಸೂದೆಯನ್ನ ದೇಶದ ಮೇಲೆ ಹೇರಬೇಡ್ರಿ ಅಂತ ಬಹಳವಾಗಿ ಕೇಳಿಕೊಂಡೆ. ನಾನು ಅವರಿಗೆ ಖಾಸಗಿ ಪತ್ರಗಳನ್ನ ಬರೆದೆ, ಬಹಿರಂಗ ಪತ್ರಗಳನ್ನ ಬರೆದೆ. ಎಲ್ಲದರಲ್ಲಿಯೂ ಸರ್ಕಾರ ಮಾಡುತ್ತಿರುವ ಕಾರ್ಯದಿಂದ ನನಗೆ ಸತ್ಯಾಗ್ರಹದ ಹೊರತು ಬೇರೆ ದಾರಿ ಉಳಿದಿಲ್ಲ ಅಂತ ತಿಳಿಸಿದೆ. ಆದರೆ ಅದಾವುದರಿಂದಲೂ ಪ್ರಯೋಜನ ಆಗಲಿಲ್ಲ. ಮಸೂದೆ ಇನ್ನು ಕಾನೂನಾಗಿ ಗೆಜೆಟ್ಟಿನಲ್ಲಿ ಪ್ರಕಟ ಆಗಿರಲಿಲ್ಲ. ನನ್ನ ದೇಹಸ್ಥಿತಿ ಬಹಳ ದುರ್ಬಲ ಆಗಿತ್ತು. ಆಗ ಮದ್ರಾಸಿಗೆ ಬರಬೇಕು ಅಂತ ನನಗೆ ಆಹ್ವಾನ ಬಂತು. ದೂರ ಪ್ರಯಾಣವಾದರೂ ಅದನ್ನು ನಾನು ಕೈಗೊಳ್ಳಬೇಕು ಅಂತ ನಿರ್ಧರಿಸಿದೆ. ಸಭೆಗೆಲ್ಲ ಕೇಳುವಷ್ಟು ನನ್ನ ಧ್ವನಿಯನ್ನ ಎತ್ತರಿಸುವುದು ನನಗೆ ಸಾಧ್ಯ ಇರಲಿಲ್ಲ. ಸಾರ್ವಜನಿಕ ಸಭೆಗಳಲ್ಲಿ ಗಟ್ಟಿಯಾಗಿ ಮಾತಾಡಲಿಕ್ಕೆ ನನಗೆ ಇವತ್ತಿಗೂ ಕೂಡ ಸಾಧ್ಯ ಇಲ್ಲ. ನಿಂತು ಮಾತಾಡಿದ್ರೆ ನನ್ನ ಶರೀರವೇ ನಡುಗ್ತಾ ಇತ್ತು, ಎದೆ ಡವಡವನೆ ಹೊಡೆದುಕೊಳ್ತಾ ಇತ್ತು. ದಕ್ಷಿಣ ದೇಶ ಅಂದ್ರೆ ನನಗೆ ಯಾವಾಗಲೂ ಮನೆ ಇದ್ದ ಹಾಗೆ. ದಕ್ಷಿಣ ಆಫ್ರಿಕಾದಲ್ಲಿ ನಾನು ಮಾಡಿದ ಕೆಲಸದಿಂದ ತಮಿಳರ ಮೇಲೆಯೂ ತೆಲುಗರ ಮೇಲೆಯೂ ನನಗೆ ಒಂದು ರೀತಿಯ ವಿಶೇಷವಾದ ಬಾಧ್ಯತೆ ಇದೆ ಅಂತ ನಾನು ಭಾವಿಸಿದ್ದೆ. ದಕ್ಷಿಣದ ಆ ಒಳ್ಳೆಯ ಜನ ನನ್ನ ನಂಬಿಕೆಯನ್ನ ಎಂದೂ ಸುಳ್ಳು ಮಾಡಿಲ್ಲ. ಮದ್ರಾಸಿಗೆ ಬರಬೇಕು ಅಂತ ನನಗೆ ಬಂದ ಆಹ್ವಾನದಲ್ಲಿ ಶ್ರೀ ಕಸ್ತೂರಿ ರಂಗ ಅಯ್ಯಂಗಾರ್ಯರ ಸಹಿ ಇತ್ತು. ಆದರೆ ಆ ಆಹ್ವಾನದ ಹಿಂದೆ ಇದ್ದವರು ಶ್ರೀ ರಾಜಗೋಪಾಲಾಚಾರಿ ಅಂತ ಅನಂತರ ನನಗೆ ಗೊತ್ತಾಯಿತು. ರಾಜಗೋಪಾಲಾಚಾರಿ ಅವರ ಜೊತೆಗೆ ಅದೇ ನನ್ನ ಪ್ರಥಮ ಪರಿಚಯ ಅಂತ ಹೇಳ್ಬೋದು. ಅದು ಹೇಗೆ ಇರಲಿ, ನಾವು ಒಬ್ಬರನ್ನೊಬ್ಬರು ವ್ಯಕ್ತಿಶಃ ಅರ್ಥದ್ದು ಅದೇ ಮೊದಲು. ರಾಜಗೋಪಾಲಾಚಾರಿಯವರು ಕಸ್ತೂರಿ ರಂಗ ಅಯ್ಯಂಗಾರ್ ಮುಂತಾದ ಸ್ನೇಹಿತರ ಬಲಾತ್ಕಾರಕ್ಕೆ ಒಪ್ಪಿ ವಕೀಲ ವೃತ್ತಿಯನ್ನು ನಡೆಸಲಿಕ್ಕೆ ಮದ್ರಾಸಿಗೆ ಆಗತಾನೆ ಬಂದಿದ್ರು. ಸಾರ್ವಜನಿಕ ಜೀವನದಲ್ಲಿ ಇನ್ನೂ ಹೆಚ್ಚು ಹೆಚ್ಚಾಗಿ ಭಾಗ ತೆಗೆದುಕೊಳ್ಳಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ನಾವು ಮದ್ರಾಸ್ನಲ್ಲಿ ಅವರ ಅತಿಥಿಗಳಾಗಿದ್ದೆವು. ಅದು ನನಗೆ ಗೊತ್ತಾದದ್ದು ನಾನು ಅವರ ಜೊತೆಯಲ್ಲಿ 2 ದಿನಗಳು ಇದ್ದ ನಂತರವೇ. ಯಾಕಂದ್ರೆ ನಾವು ಉಳಿದುಕೊಂಡಂತಹ ಮನೆ ಕಸ್ತೂರಿ ಅಯ್ಯಂಗಾರದ್ದಾಗಿದ್ದರಿಂದ ನಾವು ಅವರ ಅತಿಥಿಗಳು ಅಂತ ನಾನು ತಿಳ್ಕೊಂಡಿದ್ದೆ. ಮಹಾದೇವ ದೇಸಾಯಿ ನನ್ನ ತಪ್ಪನ್ನ ತಿದ್ದಿದ. ಮಹಾದೇವ ದೇಸಾಯಿ ರಾಜಗೋಪಾಲಾಚಾರಿಯವರ ಜೊತೆಗೆ ಬೇಗ ನಿಕಟ ಪರಿಚಯವನ್ನ ಮಾಡಿಕೊಂಡ. ರಾಜಗೋಪಾಲಾಚಾರಿಯವರು ಸಂಕೋಚ ಸ್ವಭಾವದವರು. ಅವರು ನಮ್ಮ ಎದುರಿಗೆ ಕಾಣಿಸಿಕೊಳ್ತಲೇ ಇರಲಿಲ್ಲ. ಆದ್ರೆ ಮಹಾದೇವ ದೇಸಾಯಿ ನನ್ನನ್ನ ಎಚ್ಚರಿಸಿದ, ನೀವು ಇವರ ಪರಿಚಯವನ್ನ ಇನ್ನೂ ಹೆಚ್ಚಾಗಿ ಮಾಡಿಕೊಳ್ಬೇಕು ಅಂತ ಒಂದು ದಿನ ನನಗೆ ಹೇಳಿದ. ನಾನು ಹಾಗೆಯೇ ಮಾಡಿದೆ. ನಾವು ಪ್ರತಿದಿನವೂ ಸತ್ಯಾಗ್ರಹ ಸಮರದ ಯೋಜನೆಯನ್ನ ಚರ್ಚಿಸ್ತಲೇ ಇದ್ದೆವು. ಆದ್ರೆ ಸಾರ್ವಜನಿಕ ಸಭೆಗಳನ್ನ ಮಾಡುವುದರ ಹೊರತು ಮತ್ತಾವ ಕಾರ್ಯಕ್ರಮವೂ ನಮಗೆ ಆಗ ಹೊಳೆಯಲಿಲ್ಲ. ರೌಲಟ್ ಮಸೂದೆ ಕಾನೂನು ಆದ್ರೆ ಅದಕ್ಕೆ ಎದುರಾಗಿ ಸವಿನಯ ಕಾಯ್ದೆ ಭಂಗವನ್ನು ಆಚರಿಸುವುದು ಹೇಗೆ ಅಂತ ನನಗೆ ಗೊತ್ತಾಗಲಿಲ್ಲ. ಆ ಕಾನೂನನ್ನ ಉಲ್ಲಂಘಿಸಲಿಕ್ಕೆ ಸರ್ಕಾರ ಅವಕಾಶವನ್ನು ಕೊಟ್ಟರೆ ಮಾತ್ರ ಯಾರಾದರೂ ಅದನ್ನು ಉಲ್ಲಂಘಿಸಬಹುದು. ಅದು ಸಾಧ್ಯವಾಗದಿದ್ದಲ್ಲಿ ನಾವು ಇತರ ಕಾನೂನುಗಳನ್ನ ಸವಿನಯವಾಗಿ ಉಲ್ಲಂಘಿಸಬಹುದೇ? ಉಲ್ಲಂಘಿಸಬಹುದಾದ್ರೆ ಯಾವುದನ್ನು ಉಲ್ಲಂಘಿಸಬಹುದು, ಯಾವುದನ್ನು ಉಲ್ಲಂಘಿಸಬಾರದು?
ಇವು ಮತ್ತೆ ಇವೇ ಬಗೆಯಾದ ಇನ್ನೂ ಅನೇಕ ವಿಷಯಗಳು ನಮ್ಮ ಚರ್ಚೆಯ ವಸ್ತುಗಳಾದವು. ಈ ವಿಷಯವನ್ನ ಪೂರ್ಣವಾಗಿ ಚರ್ಚಿಸಲಿಕ್ಕೆ ಶ್ರೀ ಕಸ್ತೂರಿ ರಂಗ ಅಯ್ಯಂಗಾರ್ಯರು ಮುಖಂಡರ ಒಂದು ಸಣ್ಣ ಸಭೆಯನ್ನು ಕರೆದರು. ಸಭೆಯಲ್ಲಿ ಪ್ರಮುಖ ಭಾಗವನ್ನು ವಹಿಸಿದವರ ಪೈಕಿ ಶ್ರೀ ವಿಜಯ ರಾಘವಾಚಾರ್ಯರು ಕೂಡ ಇದ್ರು. ಅವರು, ನೀವು ಸತ್ಯಾಗ್ರಹ ಶಾಸ್ತ್ರದ ಒಂದು ಸಮಗ್ರ ಕೈಪಿಡಿಯನ್ನು ಬರೀಬೇಕು, ಸತ್ಯಾಗ್ರಹಕ್ಕೆ ಸಂಬಂಧಿಸಿದ ಸೂಕ್ಷ್ಮವಾದ ಮತ್ತು ಸಣ್ಣ ವಿಷಯಗಳನ್ನು ಕೂಡ ಬಿಡಬಾರದು ಅಂತ ಹೇಳಿದರು. ಆ ಕಾರ್ಯ ನನ್ನ ಶಕ್ತಿಗೆ ಮೀರಿದ್ದಾಗಿ ನನಗೆ ತೋರಿತು. ಅದನ್ನು ನಾನು ಅವರಿಗೆ ಹೇಳಿದೆ. ಹೀಗೆ ನಮ್ಮ ವಿಚಾರ ಮಂಥನ ನಡೀತಾ ಇರುವಾಗ ರೌಲಟ್ ಮಸೂದೆ ಶಾಸನವಾಗಿ ಪ್ರಕಟಣೆ ಆಯಿತು ಅನ್ನುವಂಥ ಸುದ್ದಿ ಬಂತು. ಆ ಪ್ರಶ್ನೆಯನ್ನೇ ಯೋಚಿಸ್ತಾ ಆ ರಾತ್ರಿ ನಾನು ನಿದ್ರೆ ಹೋದೆ. ಬೆಳಗಿನ ಜಾವ ನನಗೆ ನಿತ್ಯಕ್ಕಿಂತ ಮುಂಚೆಯೇ ಎಚ್ಚರ ಆಯಿತು. ನಾನು ನಿದ್ರೆ ಮತ್ತು ಎಚ್ಚರದ ನಡುವೆ ಅರೆನಿದ್ರೆಯ ಅವಸ್ಥೆಯಲ್ಲಿದ್ದೆ. ಆಗ ಇದ್ದಕ್ಕಿದ್ದಂತೆ ನನ್ನ ಮನಸ್ಸಿಗೆ ಒಂದು ವಿಚಾರ ಹೊಳೆಯಿತು. ಅದು ಕನಸಿನಲ್ಲಿಯೇ ಅನ್ನೋ ಹಾಗೆ ತೋರಿತು. ಬೆಳಗ್ಗೆ ನಾನು ಎಲ್ಲವನ್ನು ರಾಜಗೋಪಾಲಾಚಾರ್ಯವರಿಗೆ ಹೇಳಿದೆ. ಹರತಾಳವನ್ನ ಆಚರಿಸಲು ನಾವು ದೇಶಕ್ಕೆ ಕರೆ ಕೊಡಬೇಕು ಅನ್ನುವಂಥ ಅಭಿಪ್ರಾಯ ನನಗೆ ನಿನ್ನೆ ರಾತ್ರಿ ಕನಸಿನಲ್ಲಿ ಹೊಳೆಯಿತು. ಸತ್ಯಾಗ್ರಹ ಅನ್ನೋದು ಆತ್ಮಶುದ್ಧತೆಯ ಕಾರ್ಯ, ನಮ್ಮದು ಪವಿತ್ರವಾದ ಹೋರಾಟ. ಈ ಹೋರಾಟವನ್ನ ಆತ್ಮಶುದ್ಧಿಯ ಕಾರ್ಯದಿಂದ ಪ್ರಾರಂಭಿಸುವುದು ಉಚಿತ ಅಂತ ನನಗೆ ತೋರ್ತದೆ. ಆದ್ರಿಂದ ಆ ದಿನ ಭಾರತದ ಜನರೆಲ್ಲ ತಮ್ಮ ಕೆಲಸ ಕಾರ್ಯಗಳನ್ನ ನಿಲ್ಲಿಸಿ ಪೂರ್ವ ಪ್ರಾರ್ಥನೆಗಳಲ್ಲಿ ದಿನಗಳನ್ನ ಕಳೆಯಲಿ. ಮುಸಲ್ಮಾನರು ಒಂದು ದಿವಸಕ್ಕಿಂತ ಹೆಚ್ಚಾಗಿ ಉಪವಾಸ ಮಾಡಕೂಡದು. ಅದರಿಂದ ಎಲ್ಲರೂ 24 ಗಂಟೆಗಳ ಕಾಲ ಉಪವಾಸ ಮಾಡಬೇಕು. ಈ ನಮ್ಮ ಪ್ರಾರ್ಥನೆಗೆ ಎಲ್ಲ ಪ್ರಾಂತಗಳು ಕಿವಿಗೊಡುವವೋ ಇಲ್ಲವೋ ಹೇಳೋದು ಕಷ್ಟ. ಆದ್ರೆ ಬೊಂಬಾಯಿ, ಮದ್ರಾಸ್, ಬಿಹಾರ್, ಸಿಂಧ್ ಇವುಗಳ ವಿಷಯದಲ್ಲಿ ನನಗೆ ಭರವಸೆ ಇದೆ. ಈ ಪ್ರದೇಶಗಳಲ್ಲಿ ಹರತಾಳವನ್ನ ಸರಿಯಾಗಿ ಆಚರಿಸಿದರೂ ಕೂಡ ನಾವು ಎಷ್ಟೋ ಮಟ್ಟಿನ ತೃಪ್ತಿಯನ್ನ ಹೊಂದಬಹುದು ಅಂತ ಹೇಳಿದೆ. ನನ್ನ ಸೂಚನೆ ರಾಜಗೋಪಾಲಾಚಾರ್ಯವರ ಮನಸ್ಸಿಗೆ ಕೂಡಲೇ ಹಿಡಿಯಿತು. ಅನಂತರ ಅದನ್ನ ಇತರ ಮಿತ್ರರಿಗೆ ಹೇಳಿದ ಕೂಡಲೇ ಅವರು ಕೂಡ ಸ್ವಾಗತಿಸಿದರು. ನಾನು ಒಂದು ಸಂಕ್ಷೇಪದ ಮನವಿಯನ್ನ ಬರೆದೆ. ಹರತಾಳವನ್ನ 1919ನೇ ಮಾರ್ಚ್ 30ರಂದು ಆಚರಿಸಬೇಕು ಅಂತ ಗೊತ್ತು ಮಾಡಿದೆವು. ಆದರೆ ಅನಂತರ ಅದನ್ನ ಏಪ್ರಿಲ್ 6ನೇ ತಾರೀಖಿಗೆ ಬದಲಾಯಿಸಿದೆವು. ಹೀಗೆ ಹರತಾಳಕ್ಕೆ ಸಿದ್ಧರಾಗಲು ಜನರಿಗೆ ಅತಿ ಕಡಿಮೆ ಕಾಲ ಸಿಕ್ಕಿತು. ಕಾರ್ಯಕ್ರಮವನ್ನ ತಕ್ಷಣ ಪ್ರಾರಂಭಿಸಬೇಕಾದ್ರಿಂದ ಹರತಾಳವನ್ನ ಮುಂದಕ್ಕೆ ಹಾಕಲು ಸಾಧ್ಯ ಆಗಲಿಲ್ಲ. ಆದರೆ ಇದೆಲ್ಲ ಹೇಗೆ ಆಯಿತು ಅನ್ನೋದನ್ನ ಬಲ್ಲವರಾರು? ಭಾರತದಾದ್ಯಂತ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಆ ದಿನ ಪೂರ್ಣ ಹರತಾಳವನ್ನು ಆಚರಿಸಿದರು. ಅದೊಂದು ಅದ್ಭುತ ಭವ್ಯ ದೃಶ್ಯ.
ಗಾಂಧೀಜಿಯವರ ಮೇಲೆ ತಮಗೆ ಅಭಿಮಾನವಿದ್ದರೆ ಈ ವಿಡಿಯೋವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನಮಸ್ಕಾರ.